Gadag ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಗುಲಗುಂಜಿಕೊಪ್ಪದ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ದುಂಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಪಟ್ಟಾಧ್ಯಕ್ಷ ವಿಮಲ ರೇಣುಕಾ ವಿರಕ್ತಿ ಮುನಿ ಶಿವಾಚಾರ್ಯವರು ವಹಿಸಿದರು. ಕರಿ ವೃಷಭ ದೇಶಿ ಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳು, ವೈದ್ಯನಾಥ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಮಳೆ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು, ಚನ್ನವೀರ ಮಹಾಸ್ವಾಮಿಗಳ ಆಶೀರ್ವಚನವನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದುಂಡಿ ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷ ಬಸವರಾಜ್ ದುಂಡಪ್ಪ ಕೊಟ್ಟಿಗೆಯವರು ವಹಿಸಿದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಸಂಸದ ಮಂಜುನಾಥ್ ಕುನ್ನೂರ್ ಸೇರಿದಂತೆ ಹಲವಾರು ರಾಜಕೀಯ ಮುಖಂಡರು, ಹಿರಿಯರು ಪಾಲ್ಗೊಂಡಿದ್ದರು. ಜಾತ್ರಾ ಅಂಗವಾಗಿ ಶ್ರೀ ದುಂಡಿ ಬಸವೇಶ್ವರನ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಬಂದಂತ ಎಲ್ಲ ಭಕ್ತರಿಗೂ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಪ್ರತಿಯೊಬ್ಬರೂ ದಾನ ಧರ್ಮ ಮಾಡುವ ವೃತ್ತಿಯನ್ನ ಬೆಳೆಸಿಕೊಳ್ಳಿ ಎಂದು ಮುಕ್ತಿ ಮಂದಿರ ಧರ್ಮಕ್ಷೇತ್ರದ ಪಟ್ಟಾಧ್ಯಕ್ಷ ವಿಮಲ ರೇಣುಕಾ ಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. Veeranna Hadapad, N K S T four news bureau, Lakshmeshwar.
ನಾವು ಇವತ್ತಿನ ದಿವಸ ಇಲ್ಲಿ ಹೇಳಿ ಹೋಗುವುದಲ್ಲ, ಯಾಕಂದ್ರೆ ನಮ್ಮ ವೀರಶೈವ ಸಿದ್ಧಾಂತ ಬರೀ ಹೇಳೋದಲ್ಲ, ಇದು ಕ್ರಿಯಾತ್ಮಕವಾಗಿರ್ತಕ್ಕಂಥ ಸಿದ್ಧಾಂತ, ಕೆಲಸ ಮಾಡಿ ತೋರಿಸ್ಬೇಕಂತ. ಎಷ್ಟದಾಗಿಲ್ಪ ನೀನ್ ಹಿಡಿ ಇದ್ದಷ್ಟು ನೀ ದಾನ ಮಾಡೋದು, ಕೋಟಿಗಟ್ಟಲೆ ಬೇಡ, ನಿನ್ನಂತೆ ಸಾವಿರ ಇರ್ಲಿ ನೀ ದಾನ ಮಾಡು, ದಾನ ಮಾಡಂತೆ ಕೊಡಬೇಕು ಉತ್ತಮಂಗೆ ಮಗಳು ಸತ್ಪಾತ್ರದ ದಾನ ಅಂತಿದ್ದ. ಹಂಗ ನಾವು ದಾನ ಮಾಡಕ್ ಕಲಿಬೇಕು. ಇವತ್ತು ದುಂಡಿ ಬಸವೇಶ್ವರ ದೇವಸ್ಥಾನದ ಬಗ್ಗೆ ನಮ್ಮ ನುಣ್ಣಿನಕೆರೆ ಶ್ರೀಗಳು ಈಗಾಗಲೇ ಬಹಳಷ್ಟು ಜನ ಹೇಳಿದ್ರು. ನಾನು ಅದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಹೇಳೋದಿಲ್ಲ, ಯಾಕಂದ್ರೆ ಒಂದು ಕ್ಷೇತ್ರ ಬೆಳೆಯಬೇಕಾದ್ರೆ ಅದಕ್ಕೆ ಒಂದು ಕಾಲ ಮಾನ ಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಈ ಒಂದು ಕ್ಷೇತ್ರ ಅಭ್ಯುದಯಕ್ಕಾಗಿ ಸಾಕಷ್ಟು ಶ್ರಮವಹಿಸಿ ಬಹಳಷ್ಟು ಭಕ್ತರಿಗೆಲ್ಲ ಕೂಡ ಅವರ ಆಶೀರ್ವಾದವನ್ನು ಮಾಡಿ ಈ ನಂದೀಶ್ವರಿಗೂ ಕೂಡ ಒಂದು ಬೆಳ್ಳಿಯ ಕವಚವನ್ನ, ಇಂಥ ಒಂದು ಕವಚದ ಜೊತೆಯಲ್ಲಿ ಇವತ್ತು ಸುಂದರವಾಗಿರ್ತಕ್ಕಂಥ ಶಿಲಾಮಂಟಪವನ್ನ ಕಟ್ಟಿದ್ದನ್ನು ನೋಡಿದ್ರೆ ಎಲ್ಲರಿಗೂ ಕೂಡ ಅಗಾಧ ಆಶ್ಚರ್ಯ. ಯಾಕಂದ್ರೆ ನಾವು ಮುಕ್ತಿ ಮಂದಿರಕ್ಕೆ ಕೊಟ್ಟಾಗೆ ನಲವತ್ಮೂರು ವರ್ಷ ಆತು. ಅವಾಗ ಇಲ್ಲಿ ಏನಿತ್ತಪ್ಪ ಅಂತಂದ್ರ ಗಂಗಾವತಿ ಜನ ಬಹಳಷ್ಟು ಮಂದಿ ಬರ್ತಿದ್ರು ಇಲ್ಲಿ ಭಕ್ತರು ಶ್ರಾವಣ ಮಾಸದೊಳಗೆ. ಮುಕ್ತಿ ಮಂದಿರ.